ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ನಮಸ್ತೆ ವೀಕ್ಷಕರೇ. ಚಂಡೆ ಮದ್ದಳೆ ಭಾಗವತಿಕೆಯ ಪ್ರತಿಧ್ವನಿಯಲ್ಲಿ ಜೀವ ತುಂಬಿದ ಕಲಾವಿದ, ರಂಗಸ್ಥಳದ ಪ್ರತಿಪಾದೆಯಲ್ಲಿ ಹೆಜ್ಜೆ ಹಾಕಿದ ಸಾಧಕ. ಇದು ಯಕ್ಷಗಾನ ಕಲಾವಿದರ ಸಾಧನೆಯ ಯಶಸ್ಸಿನ ಕತೆ ಯಕ್ಷಧ್ರುವತಾರೆ. ನಾನು ರಿಶಾಂತ್ ತೋಡಾರ್. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿರುವ ಅತಿಥಿ ಯಕ್ಷಗಾನ ಕಲಾಮಾತೆಯ ಆರಾಧಕ, ಪ್ರಸಂಗಕರ್ತ, ಕಲಾವಿದ, ಗಾಯಕ ಹಾಗೂ ಪ್ರಸ್ತುತ ಸಸಿಹಿತ್ಲು ಮೇಳದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿರುವ ಪಂಜ ಗುಡ್ಡಪ್ಪ ಸುವರ್ಣ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಸುಳ್ಯ ತಾಲೂಕಿನ ಕೋಟಿ ಚೆನ್ನಯ್ಯ ನೆಲೆಬೀಡಾಗಿರುವ ಪಂಜ ಸೀಮೆಯ ಪಂಬೆತ್ತಾಡಿ ಗ್ರಾಮದ ಸೋಮಪ್ಪ ಪೂಜಾರಿ ಮತ್ತು ವಾಸಮ್ಮ ದಂಪತಿಯ ಪ್ರಥಮ ಪುತ್ರರಾಗಿ ಇಪ್ಪತ್ತೇಳು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಜನಿಸಿದ ಪಂಜ ಗುಡ್ಡಪ್ಪ ಸುವರ್ಣರವರು ಬಾಲ್ಯದಲ್ಲಿ ಪಂಜ ಪರಿಸರದಲ್ಲಿ ಜರುಗುತ್ತಿದ್ದ ಯಕ್ಷಗಾನ ಪ್ರದರ್ಶನಗಳಿಂದ ಯಕ್ಷರಂಗದತ್ತ ಆಕರ್ಷಿತರಾದರು. ಉತ್ತಮ ವೇಷಧಾರಿಯಾಗಬೇಕೆಂಬ ಹಂಬಲ, ಬಡತನದ ದೆಸೆಯಿಂದ ಏಳನೇ ತರಗತಿಯಿಂದ ವಿದ್ಯಾಭ್ಯಾಸಕ್ಕೆ ತಿಲಾಂಜಲಿ ಇದ್ದಾಗ ಇವರ ಕಲಾ ಪ್ರತಿಭೆಗೆ ಸೂಕ್ತ ಬೆಂಬಲ ನೀಡಿದವರು ತಂದೆ ತಾಯಿ ಮತ್ತು ಅಜ್ಜ ಮಂಜಪ್ಪ ಪೂಜಾರಿಯವರು. ಯಕ್ಷಗಾನಕ್ಕೆ ಕಾಲಿಟ್ಟ ಇವರು ನಾಟ್ಯಗುರು ಕರ್ಗಲ್ಲು ಶ್ರೀ ವಿಶ್ವೇಶ್ವರ ಭಟ್ರವರಿಂದ ಶಾಸ್ತ್ರೀಯ ನಾಟ್ಯ ಕಲಿತು ಹದಿನಾರನೇ ವಯಸ್ಸಿನಲ್ಲಿ ತಳಕಳ ಕಾಶಿ ವಿಶ್ವನಾಥೇಶ್ವರ ಮೇಳದಲ್ಲಿ ಬಾಲಕಲಾವಿದರಾಗಿ ಸೇರ್ಪಡೆಗೊಂಡು ಒಂಬತ್ತು ವರ್ಷ ತಿರುಗಾಟ ನಡೆಸಿದರು. ನಂತರ ಕದ್ರಿ ಮೇಳದಲ್ಲಿ ನಾಲ್ಕು ವರ್ಷ, ಮಧೂರು ಮೇಳದಲ್ಲಿ ಎರಡು ವರ್ಷ, ಕೊಲ್ಲೂರು ಮೇಳದಲ್ಲಿ ಎರಡು ವರ್ಷ, ಕರ್ನಾಟಕ ಮೇಳ, ಸುಂಕದಕಟ್ಟೆ, ಬಪ್ಪನಾಡು ಮೇಳಗಳಲ್ಲಿ ತಿರುಗಾಟ ನಡೆಸಿ ಪ್ರಬುದ್ಧ ಪುಂಡುವೇಷಧಾರಿಯಾಗಿ ರೂಪುಗೊಂಡರು. ಪ್ರಸ್ತುತ ತೆಂಕುತಿಟ್ಟಿನ ಪ್ರಸಿದ್ಧ ಮೇಳವಾದ ಸಸಿಹಿತ್ಲು ಭಗವತಿ ಮೇಳದಲ್ಲಿ ಪ್ರಭಾವಿ ಕಲಾವಿದರಾಗಿ ಯಕ್ಷರಂಗ ಸ್ಥಳದಲ್ಲಿ ತಮ್ಮ ನೈಜ ಭಾವಾಭಿವ್ಯಕ್ತಿಯ ಹಾಗೂ ಅಪ್ರತಿಮ ನಾಟ್ಯ ವೈವಿಧ್ಯತೆಯ ಮೂಲಕ ಹಿತಮಿತ ಮಾತುಗಾರಿಕೆಯಿಂದ ಪ್ರೇಕ್ಷಕರಿಗೆ ರಸದೌತಣ ನೀಡಬಲ್ಲ ಪ್ರತಿಭಾನ್ವಿತ ಅಭಿಜಾತ ಕಲಾವಿದರಾದರು. ಯಕ್ಷಗಾನ ಕಲಾವಿದನಾಗಿ ತನ್ನ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅರುವ ಕೊರಗಪ್ಪ ಶೆಟ್ಟಿ, ಪುಳಿಂಚ ರಾಮಯ್ಯರೈ ಮೊದಲಾದ ಹಿರಿಯ ಕಲಾವಿದರನ್ನು ಹಾಗೂ ಬಾಲ್ಯದಲ್ಲಿ ಪ್ರೋತ್ಸಾಹ ನೀಡಿದ ಗೋಪಾಲಕೃಷ್ಣ ಪಟೇಲ್ ಹಾಗೂ ಮೇಳದ ಸಹ ಕಲಾವಿದರನ್ನು ಸದಾ ನೆನಪಿಸುವ ಇವರು ಪ್ರಸಂಗಕರ್ತರಾಗಿಯೂ ಪ್ರಸಿದ್ಧರು. ವಜ್ರಕುಮಾರ ತಾಪ, ಪಂಜ ಕ್ಷೇತ್ರ ಮಹಾತ್ಮೆ, ನಾಗತೀರ್ಥ, ಬೆಟ್ಟದ ಭೈರವ, ದೀಪಶ್ರೀ ಮೊದಲಾದ ಜನಪ್ರಿಯ ಪ್ರಸಂಗಗಳನ್ನು ರಚಿಸಿ ಜನಮನ್ನಣೆ ಗಳಿಸಿದ ಹೆಗ್ಗಳಿಕೆಗೆ ಪಾತ್ರರಾದವರು. ಚಂಡಮುಂಡ, ಲವಕುಶ, ಸುದರ್ಶನ ಭಾರ್ಗವ, ಲಕ್ಷ್ಮಣ ಮೊದಲಾದ ಹೆಚ್ಚಿನ ಪುಂಡುವೇಷಗಳನ್ನು ಸಮರ್ಥವಾಗಿ ನಿರ್ವಹಿಸುವುದರೊಂದಿಗೆ ತುಳು ಪ್ರಸಂಗಗಳಲ್ಲಿ ಕೋಟಿ ಚೆನ್ನಯ್ಯ, ಕಾಂತಾಬಾರೆ ಬುಧಾಬಾರೆ, ಇತ್ತೀಚೆಗಿನ ಬನತ ಬಂಗಾರ್ ಪ್ರಸಂಗದ ಕಂದರನಾಗಿ, ನಿಧಿ ನಿರ್ಮಲ ಪ್ರಸಂಗದ ನಿಧಿಯಾಗಿ ಉತ್ತುಂಗ ಶಿಖರಕ್ಕೇರಿದರು. ರಂಗಸ್ಥಳದಲ್ಲಿ ಯಾವುದೇ ರೀತಿಯ ಸನ್ನಿವೇಶವೇ ಆಗಿರಲಿ ಅತ್ಯುತ್ತಮ ಅಭಿನಯದ ಮೂಲಕ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸಬಲ್ಲ ಅಪೂರ್ವ ಪ್ರತಿಭೆ ಇವರದು. ಭಕ್ತಿಗೀತೆಗಳನ್ನು ರಚಿಸಿ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶ ಶ್ರೀ ವಿದ್ಯಾಪ್ರಸನ್ನ ಸ್ವಾಮೀಜಿಯವರಿಂದ ಬಿಡುಗಡೆಗೊಂಡ ಸಿರಿಗಂಧ ಭಕ್ತಿಗೀತೆ ಧ್ವನಿ ಸುರುಳಿಯಲ್ಲಿ ಖ್ಯಾತ ಗಾಯಕ ಶಶಿಧರ ಕೋಟೆ ಅವರೊಂದಿಗೆ ಹಾಡಿರುವ ಇವರು ನಮ್ಮ ಯಕ್ಷಧ್ರುವ ತಾರೆ ಕಾರ್ಯಕ್ರಮದ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ, ತಮಗೂ ಸ್ವಾಗತ.
ಯಕ್ಷಗಾನದ ಆಸಕ್ತಿ ಹೇಗೆ ಬಂತು ಅನ್ನೋದು ಕೇಳೋಕಿನ ಮುಂಚೆ ನಿಮ್ಮ ಈ ಬಾಲ್ಯ ಜೀವನ ಹೇಗಿತ್ತು, ಬಾಲ್ಯದ ಬದುಕಿನ ಬಗ್ಗೆ ಒಂದಷ್ಟು ಹೇಳೋದಾದ್ರೆ.
ಮೊದಲಾಗಿ ಯಕ್ಷಗಾನ ಕಲಾಭಿಮಾನಿಗಳಿಗೂ ಎಲ್ಲ ವೀಕ್ಷಕರಿಗೂ ನನ್ನ ಅಂತರಾಳದ ಅಭಿನಂದನೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ನೋಡಿ ಆಶೀರ್ವದಿಸಿ. ಯಕ್ಷಗಾನ ಎನ್ನುವುದು ಹೇಗೆ ನನ್ನ ಜೀವನದಲ್ಲಿ ಬಂತು ಎನ್ನುವುದು,
ಹ್ಮ್
ನಾನು ಏಳನೇ ತರಗತಿಯವರೆಗೆ ನಾನು ಶಾಲೆಗೆ ಹೋಗಿದ್ದೆ. ಆಮೇಲೆ ಬಡತನದ ರೇಖೆಯಿಂದ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಅಲ್ಲಿ ಸ ಸದ್ಯದಲ್ಲೇ ಒಂದು ಯಕ್ಷಗಾನ ಕಲಾಕೇಂದ್ರ ಇತ್ತು, ಕಲ್ಮಡ್ಕ ಸಂಗಮ ಕಲಾ ಸಂಘ ಕಲ್ಮಡ್ಕ ಅಂತ.
ಹಾಂ
ಅಲ್ಲಿ ಕಲ್ಲಡ್ಕಲ್ಲ, ಕಲ್ಮಡ್ಕ. ಅಲ್ಲಿ ವಿಶ್ವೇಶ್ವರ ಭಟ್, ಕರಗಲ್ಲು ವಿಶ್ವೇಶ್ವರ ಭಟ್ ಅಂತ ಗುರುಗಳು. ಮತ್ತು ನಾನು ಮುಂದೆ ನನಗೇನಾದರೂ ಒಂದು ಆಗಬೇಕು ಅಂತೇಳಿ, ನಾನು ಏನಾದರೂ ಕಲಿಬೇಕು ಅಂತೇಳಿ ನಾನು ಯಕ್ಷಗಾನ ನಾಟ್ಯ ತರಬೇತಿ ಕೇಂದ್ರಕ್ಕೆ ಸೇರಿಕೊಂಡೆ.
ಹ್ಮ್
ಅದಕ್ಕೆ ಕಾರಣ ನಮ್ಮ ಅಜ್ಜ ಶ್ರೀಯುತ ಮಂಜಪ್ಪ ಪೂಜಾರಿಯವರು, ದಿವಂಗತ ಮಂಜಪ್ಪ ಪೂಜಾರಿಯವರು. ಹಾಗೆ ಆದ್ದರಿಂದ ಯಕ್ಷಗಾನ ಕಲಿಯುವುದಕ್ಕೆ ಸಾಧ್ಯವಾಯಿತು. ಅಲ್ಲಿ
ನೀವು ಹುಟ್ಟಿದಂಥ ಪ ಪರಿಸರದ ಬಗ್ಗೆ ಹೇಳೋದಾದ್ರೆ?
ಪಂಬೆತ್ತಾಡಿ ಪರಿಸರದ ಅರಮನೆ ಕಟ್ಟ ಮಂಜಪ್ಪ ಪೂಜಾರಿಯವರು ನನ್ನ ಅಜ್ಜ. ಆ ಅರಮನೆ ಕಟ್ಟ ಎನ್ನುವಂಥ ಸ್ಥಳದಲ್ಲಿ ನನ್ನ ಜನನವಾಯಿತು. ಒಳ್ಳೆ ಊರು, ಒಳ್ಳೆ ಪರಿಸರ. ನಮ್ಮ ಪಂಬೆತ್ತಾಡಿಯಲ್ಲಿ ಎಲ್ಲ ಕಲಾಕೇಂದ್ರಗಳು ಪಂಬೆತ್ತಾಡಿ ಗ್ರಾಮದಲ್ಲಿದೆ. ಒಂದು ಸಣ್ಣ ಪುಟ್ಟ ಗ್ರಾಮ, ಆದರೂ ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ, ಒಬ್ಬ ಬಡವ ಇದ್ದರೆ ಅವನಿಗೆ ಹೆಲ್ಪ್ ಮಾಡುವುದಾಗಲಿ ಎಲ್ಲವೂ ಇದೆ ನಮ್ಮ ಊರಿನಲ್ಲಿ ಅಂತ ಹೇಳ್ಬೋದು. ಖಂಡಿತ ಒಳ್ಳೆಯ ಸ್ಥಳ.
ಪಂಜೆ ಪಂಬತ್ತಾಡಿ ಅನ್ನುವಂಥದ್ದು ಕೋಟಿ ಚೆನ್ನಯ್ಯರ ನೆಲೆಬೀಡು ಕೂಡ ಹೌದು.
ಹೌದು,
ಈ ಒಂದು ಸ್ಥಳ, ಕಾರ್ಣಿಕ ಜಾಗ ನಿಮ್ಮ ಒಂದು ಧಾರ್ಮಿಕ ಇದಕ್ಕೆ ಕಾರಣವಾಯ್ತಾ ಅನ್ನುವಂಥದ್ದು, ನಿಮ್ಮ ಒಂದು ಆ ಒಂದು ಸ್ಥಳವೇ ನಿಮಗೆ ಯಕ್ಷಗಾನಕ್ಕೆ ಬರ್ಲಿಕ್ಕೆ ಕಾರಣವಾಯ್ತಾ ಅನ್ನುವಂಥದ್ದು
ಗೊತ್ತಿಲ್ಲ ಸರ್, ಇರುವುದಕ್ಕೂ ಸಾಧ್ಯ ಉಂಟು. ಯಕ್ಷಗಾನ ಅಂದರೆ ಈಗ ಒಂದು ಕಾಲದಲ್ಲಿ ಕೋಟಿ ಚೆನ್ನಯರ ಕಾಳಗ ಅಂತ ಕೋಟಿ ಚೆನ್ನಯರು ವೀರ ಕಾರಣಿಕ ಕೋ ಪುರುಷರಾದಂಥ ಕೋಟಿ ಚೆನ್ನಯರ ಯಕ್ಷಗಾನವನ್ನು ಮಾಡಿದರಂತೆ ಮೊದಲಿನ ಹಿರಿಯವರು.
ಹ್ಮ್
ಆಮೇಲೆ ಕೋಟಿ ಚೆನ್ನಯರಂದರೆ ಅದು ಬಹಳ ಪ್ರಸಿದ್ಧಿಗೆ ಬಂತು. ಅದೇ ಮತ್ತು ಎಲ್ಲ ಕಲಾವಿದರಿಗೂ ಒಂದು ಬದುಕುವುದಕ್ಕೆ ಒಂದು ದಾರಿದೀಪವಾಯಿತು ಅಂತ ಹೇಳ್ತಾರೆ. ಹಾಗೆ ಅದು ಕಾರಣಿಕ ಇರಬಹುದು ಯಕ್ಷಗಾನಕ್ಕೆ. ಮತ್ತು ಹುಟ್ಟಿದ ಕೋಟಿ ಚೆನ್ನಯರ ಹುಟ್ಟಿದ್ದು ಪಡುಮಲೆಯಲ್ಲಿ, ಬೆಳೆದದ್ದು ಒಂದು ಸ್ವಲ್ಪ ವರ್ಷ, ಒಂದು ಕೆಲವರು ಹೇಳ್ತಾರೆ ಹದಿನಾರು ವರ್ಷ ಬೆಳೆದಿದ್ದಾರೆ ಅಂತ, ಕೆಲವರು ಹೇಳ್ತಾರೆ ಮೂವತ್ತು ವರ್ಷ ಅಂತ.
ಹಾ
ಅದೆಷ್ಟೋ ನಮಗೆ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತು. ಆದರೆ ಯೌವನದ ಹಂತಕ್ಕೆ ಕಾಲಿಟ್ಟಾಗ ಅವರಿಗೆ ಅಲ್ಲಿ ಉಳಿಗಾಲ ಇಲ್ಲ ಅಂತ ಆಯಿತು. ಆಮೇಲೆ ಅವರು ಎಲ್ಲೆಲ್ಲೋ ಎಲ್ಲೆಲ್ಲೋ ಕಡೆಗೆ ಹೋಗಿದ್ದಾರೆ. ನಮ್ಮ ಊರಿನಲ್ಲಿ ಈಗ ಪಂಬೆತ್ತಾಡಿ ಗ್ರಾಮದಲ್ಲಿ ಯೋಚನೆ ಮಾಡುವುದಾದರೂ ಕೋಟಿ ಚೆನ್ನಯರ ಕೆಲವೇ ಕೆಲವು ನಿದರ್ಶನಗಳಲ್ಲಿ ಕಾಣ್ತಾ ಇದೆ. ಕೋಟಿ ಚೆನ್ನಯರು ಹೋದಂಥ ದಾರಿ, ಅಲ್ಲಿ ಬಂಟಮಲೆ ಅಂತ ಒಂದು ಒಳ್ಳೆ ಜಾಗ ಉಂಟು, ಒಳ್ಳೆ ಸ್ಥಳ ಉಂಟು, ನಮ್ಮ ಪಂಬೆತ್ತಾಡಿ ಗ್ರಾಮಕ್ಕೆ ಒಳಪಟ್ಟದ್ದು.
ಹಾ
ಪಂಬೆತ್ತಾಡಿಯಿಂದ ಒಂದು ಎಂಟು ಕಿಲೋಮೀಟರ್ ಮುಂದೆ ಪರ್ವತ ಅದು. ಆ ಬಂಟಮಲೆಗೆ ಕೋಟಿ ಚೆನ್ನಯರ ಆಗಮನವಾಗಿದೆ. ಅಲ್ಲಿ ಬಂಟಮಲೆಯಲ್ಲಿ ಒಬ್ಬ ಬಂಟಮಲೆ ಭೈರವ ಅಂತ ಒಬ್ಬ ದೊಡ್ಡ ರಾಕ್ಷಸನ ಇದ್ದನಂತೆ. ಅದೆಲ್ಲ ಪ್ರತೀತಿಯಲ್ಲಿದೆ ಈಗ. ಅದನ್ನೆಲ್ಲ ಯಕ್ಷಗಾನಕ್ಕೆ ನಾನೇ ಬರೆದಿದ್ದೇನೆ. ಪಂಚ ಕ್ಷೇತ್ರ ಮಹಾತ್ಮೆ ಅಂತ ಒಂದು ಯಕ್ಷಗಾನ ನಾನು ಮೊದಲು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಪಂಚಕ್ಷೇತ್ರ ಮಹಾತ್ಮೆ ಅಂತ ನಾನೊಂದು ಪ್ರಸಂಗ ಬರೆದಿದ್ದೇನೆ, ಅದನ್ನೆಲ್ಲ ಅಳವಡಿಸಿದ್ದೇನೆ ಅದಕ್ಕೆ ಅದಕ್ಕೆ.
ಹಾ
ಆದರೆ ಆಮೇಲೆ ಅಲ್ಲಿ ಈಗ ನಾವು ನೋಡಲಿಲ್ಲ, ಮೊದಲೊಂದು ಎರಡು ತೆಂಗಿನ ಮರ ಇತ್ತಂತೆ, ಅದು ಕೋಟಿ ಚೆನ್ನಯ್ಯರು ಅಂತ ಅಲ್ಲಿ ಹೆಸರಿಟ್ಟಿದ್ದಾರಂತೆ ಮೊದಲಿನವರು.
ಹಾ
ಅದು ಕೆಲವೇ ಕೆಲವು ಸಮಯದವರೆಗೆ ಇತ್ತು, ನಾನು ನೋಡಲಿಲ್ಲ, ಹೇಳುವುದನ್ನು ಕೇಳಿದ್ದೇನೆ. ಆಮೇಲೆ ದೇವರ ಕೆರೆ ಅಂತ ಅಲ್ಲಿ ಒಂದು ಪುಣ್ಯಕ್ಷೇತ್ರ ಉಂಟು, ಅದೇ ಬಂಟಮಲೆಯಲ್ಲಿ.
ಹ್ಮ್
ಆ ಬಂಟಮಲೆಯಲ್ಲಿರುವಂಥ ದೇವರ ಕೆರೆಯಿಂದಲೇ ಹರಿದು ಬರುವಂಥದ್ದೇ ನಾಗತೀರ್ಥ ಅಂತ ಅಲ್ಲಿಗೆ ಹೆಸರಾಗಿದೆ ನಮ್ಮ ಊರಿಗೆ. ಅಲ್ಲೊಂದು ನಾಗತೀರ್ಥ ಉಂಟು. ಈಗಲೂ ಪರಿವಾರ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಅಭಿಷೇಕ ಮಾಡುವುದು ಅದೇ ನಾಗತೀರ್ಥದ ಹೊಳೆಯಿಂದ ಆ ನೀರನ್ನು ತಂದು, ಅದು ಪ್ರತೀತಿಯಲ್ಲಿದೆ.
ಹ್ಮ್
ಅದನ್ನೆಲ್ಲ ನಾನು ಬರೆದಿದ್ದೇನೆ. ಆಮೇಲೆ ಇದು ಅವರ ಸಮಾಧಿಯಾದದ್ದು ಎಣ್ಮೂರು ಎಣ್ಮೂರು ಎಂಬಲ್ಲಿ.
ಹಾ
ಅವರು ನಡೆದು ಬಂದಂಥ ಜಾಗ ಪಂಜ, ಸಾವಿರ ಸೀಮೆ ಅಂತ ಹೇಳ್ತಾರೆ ಇದಕ್ಕೆ. ಪಂಜ ಪರಿವಾರ ಪಂಚಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಕೋಟಿ ಚೆನ್ನಯರ ಆಗಮನವಾಗಿದೆ. ಅಲ್ಲೆಲ್ಲ ಗರಡಿಗಳಿದೆ. ಕೆಲವು ಗರಡಿಗಳೆಲ್ಲ ಮುಂದೆ ಅಳಿದು ಉಳಿದು ಹೋಗಿದೆ ಅಂತ ಹೇಳ್ತಾರೆ. ಅದು ನಮಗೆ ಅಷ್ಟು ಗೊತ್ತಿಲ್ಲ, ಹಿರಿಯರು ಹೇಳುವುದನ್ನು ನಾವು ಕೇಳಿದ್ದೇವೆ.
ಹ್ಮ್
ಅಂದರೆ ನಮ್ಮ ಅಜ್ಜನಾಗಿರುವಂತಹ ಶ್ರೀ ಮಂಜಪ್ಪ ಪೂಜಾರಿಯವರು ಈ ಕಥೆಯನ್ನೆಲ್ಲ ನನಗೆ ಹೇಳಿದ್ದಾರೆ. ಅವರ ಆಧಾರಿತವಾಗಿ ಆ ಕಥೆಯನ್ನು ನಾನು ಬರೆದಿದ್ದೇನೆ.
ಹ್ಮ್
ಹಾಗೆ ಅದರಲ್ಲಿ ಕೋಟಿ ಚೆನ್ನಯರು ಬರುವುದು ಎಲ್ಲ ಇತ್ತು. ಆಮೇಲೆ ಅವರು ಪಂಜದಲ್ಲಿ ನಡೆದಾಡಿಕೊಂಡು ಅಕ್ಕ ಕಿನ್ನಿದಾರುವನ್ನು ಕೊಟ್ಟದ್ದು ಪಂಜ ಸೀಮೆಗೆ ಅಂತ ಹೇಳಿದರು.
ಹಾ
ಅದಕ್ಕೆ ಪಡುಮಲೆಯಿಂದ ಕೋಟಿ ಚೆನ್ನಯರ ಆಗಮನವಾಯಿತು ಪಂಜಕ್ಕೆ. ಅಲ್ಲಿ ಕಿಮಾರ ಬಳ್ಳಾಲನಿಂದ ತೊಂದರೆ ಆಯಿತು. ಅಕ್ಕ ಕಿನ್ನಿದಾರುವನ್ನು ನೋಡುವುದಕ್ಕೆ ಎಡಮಂಗಲ ಎನ್ನುವಂಥ ಸ್ಥಳಕ್ಕೆ ಹೋದರು.
ಅಲ್ಲಿಂದ ಏನೋ ಅವರಿಗೆ ತೊಂದರೆ ಆಯ್ತಂತೆ, ಅಲ್ಲಿ ಅಲ್ಲಿಂದ ಎಣ್ಮೂರಿಗೆ ಹೋದರು. ದೇವಣ್ಣ ಬಲ್ಲಾಳರು ಎನ್ನುವಂಥ ಒಬ್ಬ ಪ್ರಾಮಾಣಿಕ ಪುರುಷರಲ್ಲಿ ಇವರು ಸೇರಿಕೊಂಡರು. ಅಲ್ಲಿ ಏನೋ ಅವರ ಕತೆ ಮುಗಿದೋಯ್ತು. ಯಾರಿಂದಲೂ ಅವರಿಗೆ ಕೇಮರ ಬಳ್ಳಲಿನಿಂದಲೂ ಚಂದುಗಿಡಿ ಎನ್ನುವಂಥವನಿಂದ, ಪ್ರತೀತಿಯಲ್ಲಿರುವುದು ಹಾಗೆ, ಚಂದುಗಿಡಿ ಎನ್ನುವಂಥವನಿಂದ ತೊಂದರೆ ಆಯಿತು, ಅವರು ಈ ಲೋಕವನ್ನು ಬಿಟ್ಟು ಪರಲೋಕವನ್ನು ಸೇರಿದರು ಅಂತ.
ಹ್ಮ್
ಹಾಗೆ ಈಗ ಅವರ ಸಮಾಧಿ, ಕೋಟಿ ಚೆನ್ನಯರ ಸಮಾಧಿ, ಎರಡೂ ಸಮಾಧಿ ಅಲ್ಲಿದೆ. ಎಲ್ಲಿ? ಎಣ್ಮೂರು ಆದಿ ಬೈದೇರುಗಳ ಗರಡಿ ಅಂತ ಹೇಳ್ತಾರೆ, ಅಲ್ಲಿದೆ, ಈಗಲೂ ಇದೆ ಅಲ್ಲಿ.
ಹ್ಮ್ ಸರ್, ಈಗ ಬಡತನದಿಂದ ಆಗ್ಲೇ ಹೇಳಿದ್ರಿ, ಆ ವಿದ್ಯಾಭ್ಯಾಸ ಮುಗಿಸಿದ್ದೆ ಅಂತ, ಅದು ಯಾವ ತರಗತಿಯಲ್ಲಿ ಇರುವಾಗ ಅನ್ನುವಂಥದ್ದು?
ಹ್ಞೂ ಹೌದು, ಆರನೇ ಕ್ಲಾಸಿನಲ್ಲಿರುವಾಗ, ಆರನೇ ಕ್ಲಾಸಿನಿಂದ ಜಸ್ಟ್ ಒಂದು ಏಳನೇ ಕ್ಲಾಸಿಗೆ ಪಾಸ ಆಗಿದ್ದೇನಿಲ್ಲ, ಮಧ್ಯದಲ್ಲಿ ಬಿಡುವ ಸಂದರ್ಭ ಬಂತು.
ಹಾ
ಯಾಕಂದರೆ ಆ ಕಾಲದಲ್ಲಿ ಹಾಗಿತ್ತು, ಊಟಕ್ಕೆ ಒಂದು ಹೊತ್ತಿದ್ರೆ ಒಂದು ಹೊತ್ತು ಮತ್ತೊಂದಕ್ಕೆ ಊಟಕ್ಕಿಲ್ಲ, ಹೇಗೆಲ್ಲ.
ಹಾ
ಮತ್ತೇನು ಮಾಡೋದು, ಕಲಿಯುವುದಕ್ಕೆ ನಮ್ಮಲ್ಲಿ ಕಲಿಸ್ಬೋದು ಆಗ ಅಲ್ಲ, ಕಲಿಬಹುದಿತ್ತು, ಆದರೆ ನನ್ನ ಹಣೆಯಲ್ಲಿ ಅಷ್ಟೇ ಬರ್ದದ್ದು, ಅದಕ್ಕೆ ಬೇರೇನು ಹೇಳಿ ಪ್ರಯೋಜನ ಇಲ್ಲ. ನಮ್ಮ ಅಜ್ಜ ನನ್ನನ್ನು ಬೇಕಾದಷ್ಟು ಕಲಿಸಬೇಕು ನನ್ನ ಮೊಮ್ಮಗನನ್ನು ಅಂತೇಳಿ ಬಹಳ ಪ್ರಯತ್ನ ಮಾಡಿದ್ದಾರೆ, ಆದರೆ ಅದು ಫಲಿತಾಂಶಕ್ಕೆ ಬರಲಿಲ್ಲ.
ಹಾ ಹೌದು
ಆ ಯೋಗ ನನಗೆ ಬೇಕಲ್ಲ, ಆದ್ದರಿಂದ
ಸರ್, ಈಗ ಬಡತನದಿಂದ ನೀವು ವಿದ್ಯಾಭ್ಯಾಸವನ್ನ ತ್ಯಜಿಸಿದ್ರು ಕೂಡ ಆ ಮತ್ತೆ ನೀವು ಬಂದದ್ದು ಕಲಾಕ್ಷೇತ್ರಕ್ಕೆ.
ಹೌದು,
ಈ ಕಲಾಕ್ಷೇತ್ರದಲ್ಲಿ ಬದುಕನ್ನ ಕಟ್ಟಿಕೊಳ್ಬೋದು ಅಂತ ನಂಬಿಕೆ ಇತ್ತ, ಅಥವಾ ಬೇರೆ ಯಾವ್ದಾದ್ರು ಒಂದು ಉದ್ಯೋಗವನ್ನ ಮಾಡಿ ಆ ಒಂದಷ್ಟು ಹಣ ಸಂಪಾದನೆಯನ್ನು ಮಾಡಿ ಮನೆಗೆ ಆಧಾರವಾಗ್ಬೇಕು ಅನ್ನುವಂತ ಆಲೋಚನೆ ಬರ್ಲಿಲ್ವಾ ಹೇಗೆ?
ಆವಾಗಷ್ಟು ಪ್ರಾಯ ಆಗಲಿಲ್ಲ. ಮತ್ತೆ ಇತ್ತು ಅಂದರೆ ನನ್ನ ತಾಯಿಯನ್ನು ಮತ್ತು ನನ್ನ ಅಕ್ಕನನ್ನು, ಅಂದರೆ ನನ್ನ ಸಂಸಾರವನ್ನು ಸಾಕಬೇಕು, ಮುಂದೊಂದು ದಿನ ನಾನೊಂದು ದಾರಿಯಲ್ಲಿ ಹೋಗಬೇಕು ಅಂತ ಆಸೆ ಇತ್ತು.
ಹಾ
ಅದು ಎಲ್ರಿಗೂ ಇರ್ತದೆ. ಹಾಗೆ ಮುಂದೆ ಹೋಗ್ಲಿಕ್ಕೆ ನನ್ನ ಹತ್ರ ಹಣ ಇರಲಿಲ್ಲ, ಹೇಳಿದ್ನಲ್ಲ. ಮತ್ತೆ ಇವರು, ನಾನು ಯಕ್ಷಗಾನಕ್ಕೆ ಅಲ್ಲಿ ಹೇಗೆ ಸೇರ್ಪಡೆಯಾದೆ, ಯಕ್ಷಗಾನಕ್ಕೆ ಸೇರಬೇಕು, ಅಲ್ಲಿ ಧರ್ಮಾರ್ಥಕ್ಕೆ ಧರ್ಮಕ್ಕೆ ಕಳಿಸ್ತಾ ಇದ್ರು.
ಹಾ
ಇದಕ್ಕೆ ಒಂದು ಈಗ ಅಲ್ಲಿ ಕೆರೆಕೋಡಿ ಗಣಪತಿ ಭಟ್ರು ಅಂತ ಬಹಳ ಪುಣ್ಯಾತ್ಮರು, ಬಹಳ ಅವರು ನನ್ನನ್ನು ಕರೆದು ಯಕ್ಷಗಾನಕ್ಕೆ ಸೇರ್ಪಡೆ ಮಾಡಿದ್ದವರು, ಕೆರೆಕೋಡಿ ಗಣಪತಿ ಭಟ್ರು ಅಂತ
ಅಂದ್ರೆ ಅದು ನಿಮ್ಮ ಊರಿನಲ್ಲಿ ನಡೀತಾ?
ನಮ್ಮ ಊರಿನಲ್ಲಿ ಊರಿನಲ್ಲಿ. ಆಮೇಲೆ ಪದ್ಯಾಣ ಗಣಪತಿ ಭಟ್ರು ಅಂತ ದೊಡ್ಡ ಭಾಗವತರು, ಅವರು ಈ ಲೋಕವನ್ನು ಬಿಟ್ಟಿದ್ದಾರೆ.
ಹಾ ಹೌದು.
ಅವರು ನನ್ನ ದೇವರು ಅಂತ ನಾನು ತೀರ್ಮಾನ ಮಾಡಿಕೊಳ್ತೇನೆ. ಒಂದು ಹಾಗೆ ಒಂದೇ ಮಾತಿನಲ್ಲಿ ಹೇಳುವುದಿದ್ರೆ ಬ್ರಾಹ್ಮಣರ ಮನೆಯಲ್ಲೇ ಬೆಳೆದವ ನಾನು.
ಹಾ
ಯಾರು ಇವತ್ತಿಗೂ ನನ್ನನ್ನು ಮಾತಾಡಿಸ್ತಾರೆ ಅಂತ ಹೇಳಿದರೆ ಅದು ನಾನು ಮಾಡಿಕೊಂಡು ಬಂದಿರುವಂಥ ಧರ್ಮ ಆಗಿರ್ಬೋದು ಏನೋ ಗೊತ್ತಿಲ್ಲ ನನಗೆ. ಅಲ್ಲ, ನನ್ನ ತಂದೆ ತಾಯಿಗಳು ಕಲಿಸಿರುವಂಥ ಸಂಸ್ಕಾರದಿಂದ ನಾನು ಆ ಸ್ಥಳಕ್ಕೆ ಹೋಗಿರ್ಬೋದು, ಹಾಗೆ ಹೇಳ್ತೇನೆ ನಾನು. ಆಮೇಲೆ ಅದೇ ಕಲ್ಮಡ್ಕದಲ್ಲಿ ಇದು ಯಕ್ಷಗಾನ ಕಲಿತೆ. ಕಲ್ಮಡ್ಕದಲ್ಲಿ ಕಲಿತ ನಂತರ ನನಗೆ ಅವರು ಹೇಳಿದರು, ನೀನು ಧರ್ಮಸ್ಥಳ ಮೇಳಕ್ಕೆ ಹೋಗು ಅಂತ. ಆ ಸಂದರ್ಭದಲ್ಲಿ ನನಗೊಂದು ಚಾನ್ಸ್ ಸಿಕ್ಕಿತ್ತಂದರೆ ತಳಕಲ ಕಾಶಿ ವಿಶ್ವನಾಥೇಶ್ವರ ಮೇಳದಲ್ಲಿ ಬಾಲಕಲಾವಿದರ ವೇಷಕ್ಕೆ, ಅಂದರೆ ಬಾಲಗೋಪಾಲರು ನಿತ್ಯ ವೇಷ ಅಂತ ಹೇಳ್ತೇವೆ ನಾವು, ಅದಕ್ಕೆ ಎರಡು ಮಕ್ಕಳು ಬೇಕು ಅಂತ ಅಲ್ಲಿಂದಲೇ ನನ್ನನ್ನು ಕರ್ಕೊಂಡೋದ್ರು. ಯಾ ಹೇಗೆ ಕರ್ಕೊಂಡೋದ್ರು ಅಂದರೆ, ಈಗ ನನಗೆ ಹನ್ನೆರಡು ವರ್ಷದಲ್ಲಿ ನಾನು ಯಕ್ಷಗಾನಕ್ಕೆ ಕಾಲಿಟ್ಟಿದ್ದೇನೆ.
ಧರ್ಮಸ್ಥಳಕ್ಕೆ ಹೋಗಿಲ್ವಾ ಮೇಳಕ್ಕೆ?
ಧರ್ಮಸ್ಥಳಕ್ಕೆ ಮೇಳಕ್ಕೆ ಅಂತ ಹೋಗಲಿಲ್ಲ ನಾನು.
ಹಾ
ಧರ್ಮಸ್ಥಳದಲ್ಲಿ ಇವರ ಒಂದು ಆಟ ಇತ್ತು, ಯಾರದು ಈ ತಳಕಲ ಕಾಶಿ ವಿಶ್ವನಾಥೇಶ್ವರ ಮೇಳದವರ ಧರ್ಮಸ್ಥಳದಲ್ಲಿ ಆಟ ಇತ್ತು.
ಹಾ
ಅಲ್ಲಿಗೆ ನನ್ನನ್ನು ಕರೆಸಿದ್ರು, ಅಲ್ಲಿಗೆ ಹೋಗಿ ನಾನು ಸೇರ್ಪಡೆಯಾದೆ.
ಹ್ಮ್
ಹಾಗೆ ಅಲ್ಲಿಗೆ ಹೋಗಿದ್ದೆ ನಾನು ಧರ್ಮಸ್ಥಳಕ್ಕೆ ಯಕ್ಷಗಾನ ಕಲಿಬೇಕು ಅಂತ.
ಹಾ
ನಾಟ್ಯ ಅಲ್ಲೆಲ್ಲ ಲಲಿತ ಕಲಾ ಕೇಂದ್ರ ಅಂತ ಉಂಟು, ಅಲ್ಲಿಗೆ ಹೋಗಿದ್ದೆ.
ಹಾ
ಆವ ಅಲ್ಲಿಯೂ ಕಲ್ತಿದ್ದೇನೆ, ಆದರೆ ಅದು ಪೂರ್ತಿ ಆಗಲಿಲ್ಲ.
ಹ್ಮ್
ಸ್ವಲ್ಪ ದಿವಸ ನಾನು ಕಲ್ತಿದ್ದೇನೆ ಅಷ್ಟೇ. ಮತ್ತು ಅವರಿಂದ ಆಶೀರ್ವಾದ ಪಡೆದುಕೊಂಡು ಬಂದು, ನೀನು ಒಂದು ಒಳ್ಳೆ ಮೇಳ ಮೇಳಕ್ಕೆ ಸೇರು ಅಂತೇಳಿ ಅವರೇ ಆಶೀರ್ವಾದ ಮಾಡಿದರು ಕಾವಂತರು. ಅಲ್ಲಿ ಬಂದಿದ್ದೇನೆ ನಾನು. ಇದುವರೆಗೂ ಯಕ್ಷಗಾನದಲ್ಲಿದ್ದೇನೆ.
ಸರ್, ಈಗ ಕೇಳೋದಾದ್ರೆ ನೀವು ಆಗ್ಲೇ ಹೇಳಿದ್ರಿ ವಿದ್ಯಾಭ್ಯಾಸವನ್ನ ತ್ಯಜಿಸಿದ್ರಿ. ಆ ನಿರ್ಧಾರಕ್ಕೆ, ನಿಮ್ಮ ಯಕ್ಷಗಾನಕ್ಕೆ ಬರುವಂತಹ ನಿರ್ಧಾರಕ್ಕೆ ಮನೆಯವರ ಪ್ರತಿಕ್ರಿಯೆ ಹೇಗಿತ್ತು ಅಂತ ಅನ್ನುವಂಥದ್ದು?
ಒಳ್ಳೆಯ ಅಭಿಪ್ರಾಯ ಇತ್ತು. ಯಾಕಂದರೆ ನನ್ನ ಅಜ್ಜ ಯಕ್ಷಗಾನ ಕಲ್ತಿದ್ದಾರೆ.
ಹ್ಮ್
ಯಕ್ಷಗಾನ ನಾಟ್ಯ ಕಲಿಯದೇ ಇದ್ದರು ಯಕ್ಷಗಾನ ಏನು ಅಂತ ಅವರು ಕಲ್ತಿದ್ದಾರೆ.
ಹಾ
ತಾಳಮದ್ದಳೆಗೆ ಹೋಗ್ತಾ ಇದ್ರು, ಎಲ್ಲೆಲ್ಲೋ ಎಷ್ಟೆಷ್ಟೋ ದೂರ ಆ ಕಾಲದಲ್ಲಿ ಅವರು ನಡ್ಕೊಂಡು ಹೋಗ್ತಾ ಇದ್ದರಂತೆ. ನಾನು ಸಣ್ಣವನಿರುವಾಗ ನನಗೆ ಬುದ್ಧಿ ತಿಳಿದ ಆ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಅವರು ನಡ್ಕೊಂಡು ಹೋಗುವುದು. ಹಾಗೆ ಯಕ್ಷಗಾನದಲ್ಲಿ ಮುಂದುವರೆದು ನಾನೇನು ಒಂದು ದಾರಿಗೆ ಬರಬಹುದು ಅಂತ ಯೋಚನೆ ಮಾಡಿದೆ. ಆ ಸ ಅದೇ ಮೊದಲು ಅದಕ್ಕೆ ಸೇರಿದ ನಂತರ ನಾನು ಕಾಶಿ ವಿಶ್ವನಾಥೇಶ್ವರ ಮೇಳ, ಕೆ ಟಿ ಗುಜರಾನ್, ತಿಮ್ಮಪ್ಪ ಗುಜರಾನ್ ಅಂತ ಹೇಳಿ ವ್ಯವಸ್ಥಾಪಕರು, ಅದಕ್ಕೆ ಸೇರಿಕೊಂಡೆ. ಆಮೇಲೆ ಅದರಲ್ಲಿ ಹನ್ನೆರಡು ವರ್ಷ ನಾನು ಬಾಲ ಕಲಾವಿದನಾಗಿ ನಾನು ಸೇವೆ ಮಾಡಿದೆ. ಪುಂಡು ವೇಷಧಾರಿ ಅದೇ ಅದರಲ್ಲಿ.
ಹಾ ಅಲ್ಲಿ ಯಾರೆಲ್ಲ ಕಲಾವಿದರ ಜೊತೆ ಒಡನಾಟವನ್ನ ಇಟ್ಕೊಂಡಿದ್ರಿ ಅನ್ನುವಂಥದ್ದು?
ಹಾಗೆ ಆ ಸಂದರ್ಭದಲ್ಲಿ ಬಜಿಪ್ಪೆ ರಾಘವದಾಸ್ ಅಂತ ಒಬ್ಬರು ಇದ್ದರು, ಒಳ್ಳೆ ಕಲಾವಿದರು, ಈಗಲಿದ್ದಾರೆ ಅವರು.
ಹಾ
ಮತ್ತು ಇದು ಶಕ್ತಿನಗರ ಕೇಶವ ಇವರೆಲ್ಲ ಇದ್ದರು. ಆಮೇಲೆ ಇದು ಚಂದಣ್ಣ ಅಂತ ಒಬ್ಬರು ಇದ್ದರು, ಚಂದ್ರಹಾಸ ತುಂಬೆ, ಇವರೆಲ್ಲ ಈಗ ಕ ಇವರೀಗ ಕಟೀಲು ಮೇಳದಲ್ಲಿದ್ದಾರೆ, ಚಂದ್ರಹಾಸ ತುಂಬೆ ಅಂತ ಹೇಳಿ. ಅವರು ಒಳ್ಳೆ ಹಾಸ್ಯ ಮತ್ತು ಒಳ್ಳೆ ಪುಂಡು ವೇಷ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಅದು ಅದರಲ್ಲಿದ್ದೆ, ಹನ್ನೆರಡು ವರ್ಷ ಅದರಲ್ಲಿದ್ದೆ. ಆಮೇಲೆ ನಾನು ಅಲ್ಲಿಂದ ಕದ್ರಿ ಮೇಳಕ್ಕೆ ನಾನು ಬಂದೆ.
ಹಾ ಹಾ ಬೇರೆ ಬೇರೆ ಮೇಳಕ್ಕೆ ಹೋಗ್ತಾ ಬಂದ್ರಿ.
ಹೌದು,
ಇಷ್ಟು ಮೇಳಗಳಲ್ಲಿ ನಿಮ್ಗೆ ಒಂದು ಕಲಾತ್ಮಕವಾಗಿ ದೊಡ್ಡ ಪಾಠವನ್ನ ಕಲಿಸಿದ ಮೇಳ ಯಾವ್ದು ಅಂತ ಹೇಳ್ಬೋದಾ?
ಕದ್ರಿ ಮೇಳ.
ಯಾಕಾಗಿ?
ನಾನು ಈ ಹನ್ನೆರಡು ವರ್ಷ ಇದರಲ್ಲಿ ಯಕ್ಷಗಾನ ವೇಷವನ್ನು ಮಾಡಿ ಅಲ್ಲಿಂದ ನನಗೆ ಕದ್ರಿ ಮೇಳಕ್ಕೆ, ಅಂದರೆ ಕುಳಾಯಿ ಮಾಧವ ಭಂಡಾರಿಯವರು ಒಳ್ಳೆ ಒಳ್ಳೆ ಹೆಸರಿದ್ದವರಿಗೆ ಪ್ರಸಂಗಕರ್ತರು, ಅವರು ನನ್ನನ್ನು ಕದ್ರಿ ಮೇಳಕ್ಕೆ ಬಾ ಅಂತೇಳಿ ನನ್ನನ್ನು ಕರ್ಕೊಂಡು ಹೋದರು.
ಹ್ಮ್
ಕರ ಒಂದೇ ಮೇಳದಲ್ಲಿದ್ದರೆ ನಮ್ಮ ಜೀವನದಲ್ಲಿ ಮುಂದೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗುವುದಿಲ್ಲ. ಆದರೆ ನಾನು ಬೇರೆ ಮೇಳಕ್ಕೆ ಹೋದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ.
ಹೌದು.
ಇವರು ನನ್ನನ್ನು ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅಲ್ಲಿ ಮನೋಹರ್ ಕುಮಾರ್ ಅಂತೇಳಿ ಈಗಲಿದ್ದಾರೆ ಅವರು.
ಹಾ
ಅವರು ನನ್ನನ್ನು ಕದ್ರಿ ಮೇಳದಲ್ಲಿ ವೇಷ ಎಲ್ಲ ಮಾಡಿಸಿದರು. ಅವರು ವೇಷ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ, ಒಂದು ದಿವಸ ಅವರು ರಜೆ ಮಾಡಿ ಮಾಡಿದರೆ, ಇದು ಮನೋಹರ್ ಕುಮಾರ್ ಅವರು ರಜೆ ಮಾಡಿದರೆ ಅದು ಗುಡ್ಡಪ್ಪ ಸುವರ್ಣ ವೇಷವನ್ನು ಮಾಡ್ತಾನೆ ಅಂತೇಳಿ ಅಲ್ಲಿವರೆಗೆ ನಾನು ಮುಟ್ಟಿದ್ದೆ.
ಹಾ ಹಾ
ಅದು ಅವರಿಂದಲಾಗಿ, ನನ್ನಿಂದಲಾಗಿ ಅಲ್ಲ. ಅಂದರೆ ನನಗೆ ಧರ್ಮಕ್ಕೆ ಸಂಬಳ ಕೊಟ್ಟು ಒಂದು ದಿವಸ ನನ್ನನ್ನು ಸಭೆಯಲ್ಲಿ ಕೂತ್ಕೊಳಿಸಿ ಅವರ ವೇಷವನ್ನು ಮರುದಿವಸ ಮಾಡಿದ್ದಾರೆ, ಮಾಡಿಸಿದ್ದಾರೆ ನನ್ನ ಹತ್ರ. ಅದೆಲ್ಲ ನನ್ನ ಪುಣ್ಯ. ಹಾಗೆ ಯಕ್ಷಗಾನದಲ್ಲಿ ಕೆಲವರೆಲ್ಲ ಹೇಳ್ತಾರೆ, ನಮ್ಮ ಒಟ್ಟಿಗಿದ್ದವರು ಹೇಳಿದ್ದಾರೆ ನನ್ನ ನನ್ನಲ್ಲಿ ಯಕ್ಷಗಾನದಿಂದಾಗಿ ನಾನು ಸೋತೋಗಿದ್ದೇನಂತ.
ಹಾ
ದಯವಿಟ್ಟು ಹಾಗೆ ಯಾರು ತಿಳ್ಕೊಳ್ಬಾರದು, ಇನ್ನು ಉಳಿದವರು ಕೂಡ.
ಹಾ
ಯಾಕಂದರೆ ಯಕ್ಷಗಾನದಲ್ಲಿ ಈ ಉತ್ತುಂಗ ಶಿಖರವನ್ನು ಏರಿದವರು ಎಷ್ಟೋ ಮಂದಿ ಇದ್ದಾರೆ. ನಾನು ಕಾರಣ ನಾನೊಬ್ಬ, ಯಾಕಂದರೆ ನಾನು ಅದಕ್ಕೆ ಸಾಕ್ಷಿ.
ಹಾ
ಯಕ್ಷಗಾನದಲ್ಲಿ ಗೆಜ್ಜೆ ಕಟ್ಟಿ ಹೆಜ್ಜೆಟ್ಟಿರುವುದರಿಂದಲೇ ನಾನು ಈ ಪರಿಸ್ ಇಲ್ಲಿಗೆ ಬರುವುದಕ್ಕೆ ಸಾಧ್ಯವಾಯಿತು.
ಹೌದೌದು, ಖಂಡಿತವಾಗಿ.
ಖಂಡಿತ ಹೌದು. ಮತ್ತು ಏನು ಮಾಡಿದ್ದಿ ಅಂತ ಕೇಳಿದರೆ, ಏನು ಮಾಡಲಿಲ್ಲ ಅಂತಾದರೂ ಮರ್ಯಾದೆಗೆ ಪ್ರಶ್ನೆಯೇ ಬರಲಿಲ್ಲ ಯಕ್ಷಗಾನದಲ್ಲಿ. ಮತ್ತು ನನ್ನ ಆರಾಧ್ಯ ಮೂರ್ತಿಗಳು ಕೆಲವರಿದ್ದರು ಯಕ್ಷಗಾನದಲ್ಲಿ. ಒಂದು ಕೇಳುವುದಿದ್ದರೆ ನಾನು ಇಲ್ಲಿ ಮನೋಹರ್ ಕುಮಾರ್, ಡಿ ಮನೋಹರ್ ಕುಮಾರ್, ಆಮೇಲೆ ರಾಧಾಕೃಷ್ಣ ನಾವಡ, ಅವರೆಲ್ಲ ನನಗೆ ನನ್ನನ್ನು ಒಂದು ಪುಂಡುವೇಷಧಾರಿಯನ್ನಾಗಿ ಮಾಡಿದವರು ಇವರೆಲ್ಲ.
ಹಾ ಅವರು ಯಾವ ರೀತಿಯಾಗಿ ನಿಮ್ಗೆ ಕಲಿಸಿದ್ರು, ಯಾವ ಉದ್ದೇಶವನ್ನ ಇಟ್ಕೊಂಡು ಉತ್ತಮ ಕಲಾವಿದನಾಗ್ಬೇಕನ್ನುವಂತ ಆಸೆ ತಮ್ಗಿತ್ತು? ಆವಾಗ ಅವರು ಯಾವ ರೀತಿಯಾಗಿ ನಿಮ್ಗೆ ನಿಮ್ಮನ್ನ ನೀವು ಮಾಡುವಂತಹ ತಪ್ಪನ್ನ ತಿದ್ದಿದ್ರು ಅನ್ನುವಂಥದ್ದು?
ಮೊದಲು ಬರುವಾಗ ಯಾರಿಗೂ ಗೊತ್ತಾಗುವುದಿಲ್ಲ ಹೇಗೆ ನಾನು ವರ್ತನೆ ಮಾಡಬೇಕು ಇನ್ನೊಬ್ಬರ ಹತ್ರ, ಹೇಗೆ ಕಲಿಬೇಕು, ಬಣ್ಣ ಹೇಗೆ ಹಾಕಬೇಕು.
ಹಾ
ಬೇರೆ ಒಂದು ಮೇಳದಲ್ಲಿದ್ದ ಒಬ್ಬ, ಯಾಕಂದರೆ ತಾಯಿ ಮನೆಯನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋದಾಗ ಅಲ್ಲಿ ಅವರೊಟ್ಟಿಗೆ ಬದುಕಲಿಕ್ಕೆ ಕಲಿಬೇಕು ಮೊದಲು.
ಹಾ ಹೌದೌದು.
ಅದೊಂದು ಕಲ್ತಿದ್ದೆ ನಾನು.
ಹಾ
ಇನ್ನೊಬ್ಬರ ಜೊತೆಯಲ್ಲಿ ಹೇಗೆ ಬೆರೆತು ಇರಬೇಕು ಎಂಬುದನ್ನು ನಾನು ಕಲ್ತಿದ್ದೇನೆ. ಅದು ಯಾಕಂದರೆ ನನ್ನ ಅಮ್ಮನಿಂದ ಸ ತಂದೆ ತಾಯಿಗಳಿಂದ ಆ ಸಂಸ್ಕಾರ ಬಂದಿರ್ಬೋದು.
ಹಾ
ಯಕ್ಷಗಾನ ಎನ್ನುವುದೇ ಒಂದು ಸಂಸ್ಕಾರಯುತ ಕೇಂದ್ರ ಅದು.
ಹೌದು.
ಯಾಕೆ ಯಕ್ಷಗಾನ ಎಲ್ಲವನ್ನೂ ಕಲಿಸ್ತದೆ ನಮಗೆ. ಯಾಕಂದರೆ ನಾನು ಒಳ್ಳೆಯವನಾಗಬೇಕು ಅಂತ ಯೋಚನೆ ಮಾಡಿದರೆ ಒಳ್ಳೆಯವನೇ ಆಗಿ ಹೋಗ್ತಾನೆ. ನಾನು ಹಾಗೆ ಆಗಿದ್ದೇನೆ. ಅಲ್ಲಿ ಬರುವಾಗ ನನಗೆ ನೋಡು ಹೀಗೆಲ್ಲ ಒಂದು ಕ್ರಮ ಇತ್ತು ಯಕ್ಷಗಾನದಲ್ಲಿ. ಒಂದು ಅದು ಎಲ್ರಿಗೂ ಕೇಳಲಿ ಈ ಮಾತು.
ಹಾ ಹಾ
ಯಕ್ಷಗಾನದಲ್ಲಿ ಒಂದು ಚೌಕಟ್ಟು ಅಂತ ಇತ್ತು ಮೊದಲು, ಈಗಲೂ ಕೆಲವು ಮೇಳದಲ್ಲಿ ಇದೆ.
ಹೌದೌದು.
ಒಂದು ಹೀಗೆ ಹೋಗುವಾಗ ನಾವು ಚೌಕಿ ಅಂತ ಹೇಳ್ತೇವೆ, ಅಲ್ಲಿ ಬಣ್ಣ ಹಾಕ್ತೇವೆ, ಅಲ್ಲಿ ಎದುರುಗಡೆ ದೇವರು ಇರ್ತಾರೆ.
ಹೌದು
ಅದು ಚೌಕಿ ಅಂದರೆ ನಮ್ಮ ದೇವಸ್ಥಾನದ ಒಳಗಡೆ ನಾವು ಹೇಗೆ ಹೋಗ್ತೇವೋ ಚೌಕಿಯ ಒಳಗಡೆ ಕಲಾವಿದನೊಬ್ಬ ಹಾಗೇ ಬರ್ತಾನೆ.
ಹೌದು, ಖಂಡಿತ.
ಹಿರಿಯರೆಲ್ಲ ಹಾಗೆ ಕಲಿಸಿದ ಒಂದು ಪಾಠ ಅದು.
ಹಾ
ಈಗ ನಾವು ಹಾಗೆ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ಹೀಗೆ ಅಡ್ಡ ದಾಟಿ ಹೋಗಬಾರ್ದು ಅಂತ. ಯಕ್ಷಗಾನ ನಾವು ವೇಷ ಮಾಡ್ತಾ ಇರುವಾಗ ನಾನು ಒಬ್ಬ ಕಲಾವಿದನಾಗಿ ಅಡ್ಡ ದಾಟಬಾರ್ದು, ಅಥವಾ ಪೂಜೆ ನಡೀತಿರುವಂಥ ಸಂದರ್ಭದಲ್ಲಿಯೂ ಅಲ್ಲಿ ಅತ್ಲಗಿಂದ ಇತ್ಲಾಗಿ ಇತ್ಲಾಗಿಂದ ಅತ್ಲಾಗಿ ಓಡಾಡಬಾರ್ದು.
ಹಾ
ಅದ್ಲು ಈಗಲೂ ಅದೆಲ್ಲ ಉಂಟು. ಪೂಜೆ ಮಾಡುವಾಗ ಮತ್ತೊಬ್ಬ ಯಾರು ಅಲ್ಲಿ ಹೋಗಬಾರ್ದು. ಆ ಕ ಮತ್ತು ಆ ಒಂದು ಶಿಸ್ತನ್ನು ನನಗೆ ಕಲಿಸಿಕೊಟ್ಟವರು ಒಂದು ಕದ್ರಿ ಮೇಳದ ಯಜಮಾನರು, ಕರ್ನೂರು ಕೊರಗಪ್ರೈಗಳು. ಆಮೇಲೆ ಕರ್ನಾಟಕದವರು, ಕರ್ನಾಟಕ ಮೇಳಕ್ಕೆ ನಾನು ಬಂದೆ. ಕರ್ನಾಟಕ ಮೇಳದಲ್ಲಿ ಕಲ್ಲಾಡಿ ವಿಷ್ಣು ಶೆಟ್ರು ಅಂತ ಇದ್ದರು. ಅವರೆಲ್ಲವನ್ನು ಪಾಠ ಕಲಿಸಿದ್ದಾರೆ ನಮಗೆಲ್ಲ. ಆದ್ದರಿಂದ ಈಗಲೂ ನಮಗೆ ಹೆದರಿಕೆ ಆಗ್ತದೆ. ಯಾಕಂದರೆ ಒಂದು ಚೌಕಿಗೆ ಹೋದಾಗ ನಾವು ಹೀಗೆ ವರ್ತನೆ ಮಾಡಬೇಕು.
ಹಾ
ಮೊದಲು ದೇವರಿಗೆ ಕೈ ಮುಗಿದು ಕಲಾವಿದರನ್ನೆಲ್ಲ ಮಾತಾಡಿಸ್ತೇವೆ ನಾವೀಗ. ಮೊದಲೆಲ್ಲ ಹಾಗೆ ಮಾತಾಡುವ ಕ್ರಮವೇ ಇಲ್ಲ, ಆ ಶಿಸ್ತಷ್ಟು.
ಹಾ
ಮತ್ತೆ ಹೆದರಿಕೆ ಇತ್ತು. ಯಾಕಂದರೆ ಈಗ ಹೆದರಿಕೆ ಇಲ್ಲ ಅಂತಲ್ಲ, ಈಗಲೂ ಉಂಟು. ಎಷ್ಟು ಮಾನ್ಯತೆಯನ್ನು ಒಬ್ಬರಿಗೆ ಕೊಡಬೇಕು ಅಷ್ಟು ಕೊಡ್ತಾರೆ.
ಹ್ಮ್
ಆದರೆ ಹಾಗೆ ಯಕ್ಷಗಾನದಲ್ಲಿ ಮುಂದುವರಿಯುತ್ತಾ ಹೋದದ್ದು ಹಾಗೆ, ಆ ಜೀವನದಲ್ಲಿ ಹಾಗಿತ್ತು. ಯಾಕಂದರೆ ನಮಗೆ ಯಕ್ಷಗಾನಕ್ಕೆ ಮತ್ತೆ ಒಂದು ಮೇಳ ಬಿಟ್ಟರೆ ಮತ್ತೊಂದು ಮೇಳಕ್ಕೆ ಹೋಗ್ತೇವೋ ಇಲ್ಲೋ ಅಂತ ಭರವಸೆ ಇರಲಿಲ್ಲ.
ಹಾ.
ಯಾಕಂದರೆ ಹಾಗಿತ್ತು ಆ ಸಂದರ್ಭದಲ್ಲಿ. ಈಗಲ್ಲ, ಈಗ ಬೇಕಾದಷ್ಟು ಉಂಟು. ಯಕ್ಷಗಾನಕ್ಕೇ ಬರಬೇಕು ಅಂತ ಏನಿಲ್ಲ, ಬೇರೆ ಕಡೆಯಲ್ಲೆಲ್ಲ ದುಡಿತಾರೆ, ಹಾಗೆಲ್ಲ ಉಂಟು. ಆದರೆ ಯಕ್ಷಗಾನ ಎನ್ನುವುದು ಒಂದು ಬಹಳ ದೊಡ್ಡ ಒಂದು ಕಾರ್ಯಕ್ರಮ, ಮತ್ತೊಂದು ಅದೊಂದು ಕೇಂದ್ರ.
ಸರ್, ಆಗ್ಲೇ ಹೇಳಿದ್ರಿ ನೀವು ಬಾಲ ಕಲಾವಿದರಾಗಿ ಈ ಒಂದು ಯಕ್ಷಗಾನ ರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರಿ.
ಹ್ಞೂ
ಆ, ಹಾಗಿರುವಾಗ ಬಣ್ಣಗಾರಿಕೆ ಮತ್ತು ಈ ಮಾತುಗಾರಿಕೆಯನ್ನ ಎಲ್ಲಿ ಕಲ್ತ್ರಿ ಅನ್ನುವಂಥದ್ದು?
ಅದು ಯಕ್ಷಗಾನದಲ್ಲಿ ಸೇರಿದ ನಂತರ ಎಲ್ಲವೂ ಬರ್ತದೆ.
ಆ
ಹಿರಿಯ ಕಲಾವಿದರನ್ನು ನೋಡಿ ಅವರು ಹೇಗೆ ಮಾತಾಡ್ತಾರೆ. ಹಿರಿಯ ಕಲಾವಿದರು ಈಗ ನಮ್ಮಿಂದ ಮೊದಲು ಹೋದ ಕಲಾವಿದರು ದೊಡ್ಡ ದೊಡ್ಡ ವೇಷವನ್ನು ಮಾಡಿದಾಗ ನಾವು ನಮಗೆ ಕಲಿಬೇಕು ಅಂತ ಇದ್ದರೆ ನಾವು ಅವರ ಹಿಂಬದಿ ಹೋಗಿ ನಿಲ್ ನಿಂತುಕೊಳ್ತೇವೆ.
ಆ
ಈಗ ಪರದೆ ಹಿಂದ್ಗಡೆ ನಿಂತುಕೊಂಡು ಅವರ ಮಾತನ್ನೆಲ್ಲ ಕೇಳ್ತೇವೆ.
ಹೌದು.
ಓ, ಹೀಗೆ ಉಂಟಲ್ಲ, ಪೌರಾಣಿಕದಲ್ಲಿ ಆದರೆ ಕಲೀಲಿಕ್ಕೆ ತುಂಬ ಉಂಟು, ಆದರೆ ತುಳುವಿನಲ್ಲಿ ತುಳುವಿನಲ್ಲಿಯೂ ಕಲೀಲಿಕ್ಕುಂಟು, ತುಂಬ ತುಂಬ ಕಲೀಲಿಕ್ಕುಂಟು.
ಹಾ ಹಾ
ಆದರೆ ಈ ಒಂದು ಕಾರ್ಯಕ್ರಮ, ಇದು ಒಂದು ಯಕ್ಷಗಾನದಲ್ಲಿ ನಮ್ಮ ಅದೇ ಹಿರಿಯರು ಹೇಗೆ ಮಾತಾಡ್ತಾರೋ ಹಾಗೆ ಮತ್ತೆ ಹೋದವನಿಗೆ ಮಾತಾಡಲಿಕ್ಕೆ ಒಂದು ಸ್ಥಳ ಇಟ್ಟಿರ್ತಾರೆ ಅಲ್ಲಿ, ಹೇಗೆ ಅಂತ ಹೀಗೆ ಹೇಳಬೇಕು.
ಹ್ಮ್.
ಮತ್ತೆ ಅವನು ತಪ್ಪಿದರೆ ಅವ ಹೋಗಿ ಮತ್ತೆ ಈಗ ನಾನೇ ಒಂದು ತಪ್ಪಿ ಬಂದರೆ ಮರುದಿವಸ ಒಳ್ಳೆ ಕಲಾವಿದರಾದರೆ ಅವರು ಹೇಳಿಕೊಡ್ತಾರೆ, ಹೀಗೆ ತಪ್ಪಬಾರ್ದು, ಹೀಗೆ ಹೀಗೆ ಹೋಗಬೇಕು ಅಂತ. ಅದನ್ನು ಮನವರಿಕೆ ಮಾಡಿಕೊಂಡು ಮರುದಿವಸ ನಾವು ಹಾಗೆ ತಿದ್ದಿ ಅದನ್ನು ಮುಂದೆ ಹೋಗ್ತೇವೆ.
ನಿಮ್ಗೆ ಯಾರು ಕಲಾವಿದರು ಆ ಸಮಯದಲ್ಲಿ ನಿಮ್ಮನ್ನ ತಿದ್ದಿದ್ರು ಅನ್ನುವಂಥದ್ದು?
ಮೊದಲು ನಮ್ಮ ರಾಘವದಾಸ್ ಬಜಿಪೆ ಎನ್ನುವರು ತಳಕಳ ಮೇಳದಲ್ಲಿ ನನ್ನನ್ನು ತಿದ್ದಿದ್ರು.
ಹಾ ಹಾ
ಮತ್ತು ಅದರ ಯಜಮಾನರಾದಂಥ ತಿಮ್ಮಪ್ಪ ಗುಜರಾನ್ರವರು ತಿದ್ದಿದ್ರು.
ಹಾಂ
ಎಲ್ಲ ವೇಷವನ್ನು ಮಾಡುವ ಹಾಗೆ ಮಾಡಿದ್ದು ತಿಮ್ಮಪ್ಪ ಗುಜರಾನ್ರವರು. ಆಮೇಲೆ ಕದ್ರಿ ಮೇಳಕ್ಕೆ ಬಂದ ನಂತರ ಮನೋಹರ್ ಕುಮಾರ್ ಅವರು ತಿದ್ದಿದ್ರು.
ಹಾಂ
ಆಯಿತಾ, ಹೇಗೆ ಹೇಗೆ ಮಾತಾಡಬೇಕು, ಹೇಗೆ ಹೇಗೆ ಮಾತಾಡಬೇಕು ಅಂತ, ಒಂದು ವೇಳೆ ಹೀಗಿರಬೇಕು ಅಂತ ಅದನ್ನೇ ಮತ್ತೆ ಮುಂದುವರಿಸಿಕೊಂಡು ಹೋಗುದು.
ರಂಗಸ್ಥಳದಲ್ಲಿ ಹೀಗಿರ್ಬೇಕು ಅನ್ನುವಂಥದ್ದು.
ಹಿರಿಯ ಕಲಾವಿದರು ಏನು ಹೇಳ್ತಾರ ಹಾಗೆ ಹಾಗೆ.
ಹಾಂ
ಈಗಲೂ ಅವರು ನನ್ನಿಂದ ಒಳ್ಳೆ ವೇಷವನ್ನು ಮಾಡ್ತಾರೆ ಮನೋಹರ್ ಕುಮಾರ್ ಅವರು.
ಹಾಂ
ಹಾಗೆ ಗೆಜ್ಜದ ಪೂಜೆಯ ಒಂದು ನಾಗ ಅಂದರೆ ಅದು ಈಗಲೂ ಕಣ್ಣಿಗೆ ಕಾಣ್ತದೆ. ಹಾಗೆ ಹಾಗೆ ಮತ್ತು ಅಶೋಕ್ ಶೆಟ್ಟಿ ಸರಪಾಡಿಯವರು, ಅವರು ನನ್ನನ್ನು ಎಷ್ಟೋ ತಿದ್ದಿದ್ದಾರೆ.
ಹಾಂ
ಅವರು ಕೂಡ ಅವರು ಎಷ್ಟೋ ತಪ್ಪುಗಳನ್ನು ತಿದ್ದಿ ಈಗಲೂ ನಾವು ಒಟ್ಟಿಗೆ ಮೇಳದಲ್ಲಿ ಈಗ ಇದ್ದೇವೆ.
ಹಾಂ ಹಾಂ
ಸರಪಾಡಿ ಅಶೋಕ್ ಶೆಟ್ಟಿಯವರು ಈಗಲೂ ನಮ್ಮನ್ನು ತಿದ್ದುತ್ತಲೇ ಇದ್ದಾರೆ, ಹೀಗೆಲ್ಲ ಹಾಗೆ ಹಾಗೆಲ್ಲ ಹೀಗೆ ಅಂತೇಳಿ ಅದನ್ನು ಅನು ಅನುಸರಿಸಿಕೊಂಡು ನಾವು ರಂಗಕ್ಕೆ ಹೋಗ್ತೇವೆ.
ಎಷ್ಟು ವರ್ಷಗಳ ಅನುಭವ ಆಯಿತು ಸರ್ ಇಷ್ಟು?
ಈಗ ನಲವತ್ತ ಎರಡು ವರ್ಷ ಆಯಿತು ನನ್ನ ತಿರುಗಾಟ.
ಹ್ಮ್
ಅದೇ ಹನ್ನೆರಡು ವರ್ಷದಲ್ಲಿ ನಾನು ಮೇಳಕ್ಕೆ ಸೇರಿಕೊಂಡಿದ್ದೇನೆ. ಅದೊಂದು ಅದರಲ್ಲಿ ಒಂದು ಎರಡು ವರ್ಷ ಹೀಗೆ ಮನೆಯಲ್ಲಿದ್ದ ಒಂದು ಸ್ವಲ್ಪ ಹುಷಾರಿಲ್ಲದೆ ಇತ್ತು ಆ ಸಂದರ್ಭದಲ್ಲಿ.
ಹಾಂ
ಆಗ ಅದರ ಮಧ್ಯದಲ್ಲಿ ನಾನು ಕಂಟಿನ್ಯೂ ಆಗಿ ಒಂದು ನಲವತ್ತೆರಡು ವರ್ಷ ಆಯಿತು. ಇನ್ನು ಬರುವುದಕ್ಕೆ ನಲವತ್ತ ಮೂರನೇ ವರ್ಷದ ತಿರುಗಾಟ.
ಮೇಳಗಳ ಹೆಸರನ್ನು ಹೇಳೋದಾದ್ರೆ?
ಹನ್ನೆರಡು ವರ್ಷ ಕಾಶಿ ವಿಶ್ವನಾಥೇಶ್ವರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ತಳಕಳ ಇದರಲ್ಲಿದ್ದೆ.
ಹಾಂ
ಆಮೇಲೆ ನಂತರ ಆರು ವರ್ಷ ಕದ್ರಿ ಮೇಳದಲ್ಲಿದ್ದೆ. ಮತ್ತು ಅದರಿಂದ ಕದ್ರಿ ಮೇಳದಿಂದ ಮಧೂರು ಮೇಳ ಅಂತ ಒಂದಾಯಿತು.
ಹ್ಮ್
ಮಧೂರು ಮೇಳದಲ್ಲಿ ಎರಡು ವರ್ಷ ಇದ್ದೆ. ಅದರಲ್ಲಿ ಒಳ್ಳೆ ಆ ಸಂದರ್ಭದಲ್ಲಿ ಯಾವನೇ ಒಬ್ಬ ಕಲಾವಿದ ಒಬ್ಬ ದೊಡ್ಡ ಕಲಾವಿದನಿಗೆ ಮಾತಾಡುವ ಹಾಗೆ ಇರಲಿಲ್ಲ.
ಹಾಂ
ಆ ಸಂದರ್ಭದಲ್ಲಿ ಕಲಿತ ಎಲ್ಲ ಕಲಾವಿದರು ಕೂಡ ಅದನ್ನು ಉಳಿಸಿಕೊಂಡಿದ್ದಾರೆ. ಈಗಿನ ಕಲಾವಿದರಿಗೆ ನಾವು ಹೇಳಿಕೊಡ್ಬೇಕು. ಒಂದು ಈಗ ಇದ್ದಾರೆ, ಯಕ್ಷಗಾನಕ್ಕೆ ಬರ್ತಾರೆ, ಬಣ್ಣ ಹಾಕಿ ವೇಷ ಹಾಕಿ ಅವರು ಹೋಗ್ತಾರೆ. ಯಾಕಂದರೆ ಅವರಿಗೆ ಹೀಗೆ ಬೇರೆ ಬೇರೆ ಕೆಲಸಗಳಿರ್ತವೆ, ಹಗಲು ನಿದ್ದೆಗೆಟ್ಟು ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವರಿಗೆ ನಾವು ಹೇಳಬೇಕು.
ಅಲ್ಲ ಸರ್, ನೀವು ಈಗ ಮಾತಾಡುವಾಗ ಹೇಳಿದ್ರಿ ಮೊದಲೆಲ್ಲ ಮಾತಾಡ್ಲಿಕ್ಕೆ ಇರ್ಲಿಲ್ಲ ಅನ್ನುವಂಥದ್ದು.
ಹ್ಞೂ
ಆವಾಗ ಕಲಾವಿದ್ರು ಹೇಗೆ ಕಲಿತಾ ಇದ್ರು ಅನ್ನುವಂಥದ್ದು?
ಮಾತಾಡ್ಲಿಕ್ಕಿರುವುದನ್ನು ಇಲ್ಲಾಂದರೆ ಒಬ್ಬರತ್ರ ಬೇಡದ್ದನ್ನು ಮಾತಾಡಲಿಕ್ಕಿಲ್ಲ.
ಹಾ ಹಾ
ನಾವೀಗ ನಮ್ಮ ಹಿರಿಯ ಕಲಾವಿದರ ಹತ್ರ ಹಿಂಬದಿಯಿಂದ ಹೋಗಿ, ಚೌಕಿಯಲ್ಲಿ ಹಿಂಬದಿಯಿಂದ ಹೋಗಿ, ಸರ್ ನಾವು ಹೇಗೆ ಮಾತಾಡಬೇಕು, ನಾವು ಅದನ್ನು ಹೇಗೆ ಅದು ರಂಗಸ್ಥಳ ಹೇಗೆ ಮಾಡಬೇಕು ಹೇಗೆ ಮಾಡಬೇಕು ಅಂತ ನಾವು ಕೇಳಿ ಅವರಿಂದ ಕಲ್ತ್ಕೊಂಡದ್ದು ಎಲ್ಲ.
ಹ್ಮ್ ಯಕ್ಷಗಾನ ವಿಚಾರ ಮಾತ್ರ ಮಾತಾಡಬೇಕು.
ನಮ್ಮ ಹಿರಿಯ ಕಲಾವಿದರು ಯಾರಿದ್ದಾರೆ ಅಂಥವ್ರು ಎಲ್ಲ ಹೇಳಿಕೊಡ್ತಿದ್ರು ನನಗೆ.
ಹಾ
ಮತ್ತು ಹಾಸ್ಯಗಾರರಲ್ಲಿ ಒಬ್ಬರು ಪುಳಿಂಚ ರಾಮಯ್ಯ ಶೆಟ್ಟಿ ಅಂತ ಕರ್ನಾಟಕಕ್ಕೆ ಕರ್ನಾಟಕ ಮೇಳಕ್ಕೆ ಬಂದಾಗ ಪುಳಿಂಚ ರಾಮಯ್ಯ ಶೆಟ್ಟಿ ಎಂಬವರು ಸಿಕ್ಕಿದ್ರು ನನಗೆ.
ಹಾ
ಅವರೊಟ್ಟಿಗೆ ನನ್ನ ವೇಷವಾಗಿತ್ತು. ಅರುವ ಕೊರಗಪ್ಪ ಶೆಟ್ಟಿಯವರು, ಆಮೇಲೆ ಪುಳಿಂಚ ರಾಮಯ್ಯ ಶೆಟ್ಟಿಯವರು, ಅವರು ನನಗೆ ತುಂಬ ಹೇಳಿಕೊಟ್ಟಿದ್ದಾರೆ ರಂಗದಲ್ಲಿ ಹೀಗೆ ಹೀಗೆ ಮಾತಾಡಬೇಕು ಅಂತ.
ಹ್ಮ್ ಸರ್, ಈಗ ನೀವು ಅಷ್ಟು ಮೇಳಗಳಲ್ಲಿ ಯಾವ ಪ್ರ ವೇಷವನ್ನ ಹೆಚ್ಚಾಗಿ ಮಾಡ್ತಾ ಇದ್ರಿ ಅನ್ನುವಂಥದ್ದು?
ಪುಂಡು ವೇಷ ಪುಂಡು ವೇಷ ಅಂದರೆ ನನಗೆ ಕಥಾನಾಯಕನ ಪಾತ್ರದಲ್ಲಿ ಬಹಳ ಇಷ್ಟ. ಮೊದಲೇ ಕೆಲವರು ನನ್ನ ಅಜ್ಜೆಲ್ಲ ಹೇಳಿದರು, ಮೊದಲೇ ಹೇಳಿದರು, ಸಾತ್ವಿಕ ಗುಣ ಯಾರಲ್ಲಿ ಉಂಟು ಅವ ಕಥಾನಾಯಕ ಮಾಡ್ತಾನೆ.
ಹಾ ಹಾ
ನಿಜವಾಗಲೂ ಅದು ಹಾಗಂತಲ್ಲ, ಈಗ ಖಳನಾಯಕ ಮಾಡುವವರು ಎಷ್ಟೋ ಸಾತ್ವಿಕರಾಗಿರ್ತಾರೆ. ಈಗ ಒಂದನೇ ಮಾತು ಹೇಳುವುದಿದ್ರೆ ಒಂದು ಸರಪಾಡಿ ಅಶೋಕ್ ಶೆಟ್ಟಿಯವರು, ಮತ್ತೊಂದು ಅರುವ ಕೊರಗಪ್ಪ ಶೆಟ್ಟಿಯವರು. ಇವರು ರಂಗಸ್ಥಳದಲ್ಲಿ ರಾಕ್ಷಸರಂತೆ ಕಂಡರು ಒಳಗಡೆ ಪಾಪ, ಹೀಗೆಲ್ಲ ಇರ್ತಾರೆ.
ಹಾ ಹಾ
ಅದು ಯಕ್ಷಗಾನದ ಒಂದು ಕ್ಷೇತ್ರ ಅಂತ ಹೇಳ್ಬೋದು ಅದಕ್ಕೆ.
ಹಾ
ಹಾಗೆ ಆಮೇಲೆ ಅದೇ ಎಲ್ಲರಿಂದಲೂ ನಾನು ಕಲ್ತುಕೊಂಡಿದ್ದರೆ ಪುಂಡು ವೇಷ ಮಾಡ್ತಾ ಇದ್ದೆ ನಾನು. ಮೊದಲೇ ನಾನು ಯಕ್ಷಗಾನಕ್ಕೆ ಸೇರ್ಪಡೆಯಾಗಿ ಅಲ್ಲೇ ನಾನು ಮಾಡಿದ್ದು ಭಾರ್ಗವನ ಪಾತ್ರ, ಮತ್ತೊಂದು ಸುದರ್ಶನನ ಪಾತ್ರ.
ಹಾ
ಈಗಲೂ ಭಾರ್ಗವ ಸುದರ್ಶನ ಅಂದರೆ ಬಹಳ ಇಷ್ಟ ನನಗೆ. ಈಗಲೂ ಮಾಡ್ತೇನೆ ಅದನ್ನು, ಈಗಲೂ ಮಾಡ್ತೇನೆ.
ಹಾ ಆದ್ರೆ ಸರ್, ಈಗ ಪುಂಡು ವೇಷ ಮಾಡ್ತಾ ಇದ್ರೆ ಅಂತ ಹೇಳಿದ್ರೆ, ಈ ಪುಂಡು ವೇಷ ಮಾಡುವಾಗ ನಿಮಗೆ ಪುಂಡು ವೇಷಕ್ಕೇನೆ ನಾನು ಸೀಮಿತನಾದೆ ಅನ್ನುವಂತಹ ಭಾವ ಕಾಡಿದ್ಯಾ?
ಹ್ಞೂ ಹ್ಞೂ ಹಾಗೇನಿಲ್ಲ ಹಾಗೇನಿಲ್ಲ. ಸ್ತ್ರೀವೇಷ ಒಂದು ಬಿಟ್ಟು ಬೇರೆ ಎಲ್ಲ ವೇಷಗಳನ್ನು ಮಾಡ್ತಾ ಇದ್ದೆ ನಾನು, ಪುಂಡುವೇಷ ಮಾತ್ರ ಅಲ್ಲ.
ಹ್ಮ್
ಒಂದು ಯಾರಾದರೂ ಒಬ್ಬರು ಕೈ ಕೊಟ್ಟರೆ, ಈಗ ಯಕ್ಷಗಾನದಲ್ಲಿ ಅದು ಇದ್ದದ್ದೇ, ಅವರು ಇವತ್ತು ಬರುವುದಿಲ್ಲ, ನೀನು ಈ ವೇಷವನ್ನು ಮಾಡಿದ್ ಮಾಡು ಅಂತ ಹೇಳಿದರೆ ಹಾಗೆ ಬೇರೆ ಒಂದು ಯಜಮಾನನ ವೇಷವ ಹೇಗೆಲ್ಲ ಮಾಡ್ತಾ ಇದ್ದೆ ನಾನು.
ಹಾ
ಒಂದನೇದಾಗಿ ನನಗೆ ಕೊಟ್ಟದ್ದು ಪುಂಡು ವೇಷ.
ಹಾ
ಏ ಮೊದಲೆಲ್ಲ ಬಾಲಕರ ವೇಷವೆಲ್ಲ ಮಾಡ್ತಾ ಇದ್ದೆ, ಈಗ ಪ್ರಾಯ ಆಗಿದೆ, ಆದರೂ ನನಗೆ ಈಗಲೂ ಪುಂಡು ವೇಷವನ್ನೇ ಕೊಡ್ತಾರೆ. ಕಿರೀಟ ವೇಷವನ್ನು ಮಾಡ್ತೇನೆ, ಪೌರಾಣಿಕದಲ್ಲಿ ಕಿರೀಟ ವೇಷವನ್ನು ಮಾಡ್ತೇನೆ, ಮತ್ತು ಪಕ್ಕಡಿ ವೇಷವನ್ನು ಮಾಡ್ತೇನೆ.
ಹಾ
ಆದರೆ ಕಿರೀಟ ವೇಷದಲ್ಲಿ ನನಗೆ ಬಹಳ ಆಸಕ್ತಿ ಇದೆ. ಹಾಗೆ.
ಸರಿ, ಇನ್ನಷ್ಟು ಮಾತುಕತೆಯನ್ನ ಮಾಡೋಣ. ಆ, ಇನ್ನೊಂದು ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಹೋಗೋಣ, ಮುಂದುವರಿಸ್ತಾ ಹೋಗೋಣ. ನಿಮ್ಮ ಗಾಯನದ ಬದುಕಾಗಿರ್ಬೋದು, ಪ್ರಸಂಗದ ರಚನೆಯ ಬಗ್ಗೆ ಇನ್ನಷ್ಟು ಮಾತುಕತೆಯನ್ನ ಮಾಡ್ಲಿಕ್ಕಿದೆ, ಇನ್ನೊಂದು ಸಂಚಿಕೆಯಲ್ಲಿ ಮಾಡೋಣ. ಎಸ್ ವೀಕ್ಷಕರೇ, ಪಂಜ ಗುಡ್ಡಪ್ಪ ಸುವರ್ಣ ಅವರ ಬಗ್ಗೆ ಇನ್ನಷ್ಟು ಮಾತುಕತೆಯನ್ನ ಮುಂದುವರಿಸಲಿಕ್ಕಿದೆ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.